ಕಿಚ್ಚ Sudeep ಅವರಿಗೆ ಕಾಲ್ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ ನಟ Vijay Raaghu ಅವರು. ಜೊತೆಗೆ ಬಹಳನೇ ಖುಷಿಯಾಗಿದ್ದಾರೆ. ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆಮೇಲೆ ಮಾರ್ಕ್ ಟೈಟಲ್ ಟೀಸರ್ ಕೂಡ ರಿವೀಲ್ ಆಗಿದೆ, ಬಹಳಷ್ಟು ಚೆನ್ನಾಗಿದೆ. ಕಿಚ್ಚ Sudeep ಅವರ ಹುಟ್ಟುಹಬ್ಬ ಅಂದರೆ ಎಲ್ರಿಗೂ ಕೂಡ ಇಷ್ಟ. ಬಿಗ್ ಬಾಸ್ ಬೇರೆ ಬರ್ತಾ ಇದೆ ಸೆಪ್ಟೆಂಬರ್ 28ನೇ ತಾರೀಕು ಅಂತ ಅನೌನ್ಸ್ ಆಯಿತು. ವಿಜಯ ರಾಘವೇಂದ್ರ ಅವರು ಕೂಡ ಖಂಡಿತ ನೋಡೇ ನೋಡ್ತಾರೆ ಅವರು ಫ್ರೀ ಇದ್ದಂಥ ಟೈಮ್ನಲ್ಲೆಲ್ಲ. ಸಿನಿಮಾ ಚೆನ್ನಾಗಿಯೂ ಕೂಡ ಓಡ್ತಾ ಇದೆ. ರಿಪ್ಪನ್ ಸ್ವಾಮಿ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಆ ಹುಟ್ಟುಹಬ್ಬಕ್ಕೆ ವಿಜಯ ರಾಘವೇಂದ್ರ ಅವರು ಶುಭಾಶಯಗಳನ್ನು ತಿಳಿಸಿ ಮೆಸೇಜನ್ನು ಕೂಡ ಹಾಕಿದ್ದಾರೆ. ಇನ್ನು ಕೆಲವೊಂದು ಸೆಲೆಬ್ರಿಟೀಸ್ಗಳು ಡೈರೆಕ್ಟ್ ಆಗಿ Sudeep ಅವರನ್ನ ಮಾತನಾಡಿಸಿಯೂ ಕೂಡ ಬಂದಿದ್ದಾರೆ. ವಿಜಯ ರಾಘವೇಂದ್ರಗೆ ಬಹಳಷ್ಟು ಖುಷಿ ಇದೆ. ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಈಗ ಸೀಸನ್ 12 ಬರ್ತಾ ಇದೆ. ಬಹಳಷ್ಟು ಎಕ್ಸೈಟೆಡ್ ಇಂದ ಅವರು ಕೂಡ ಕಾಯ್ತಾ ಇದ್ದಾರೆ, ಯಾರೆಲ್ಲ ಕಂಟೆಸ್ಟೆಂಟ್ಸ್ಗಳು ಈ ಬಾರಿ ಬರ್ಬೋದು ಅಂತ. ಬರುವಂತ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಬಹಳಷ್ಟು ಮೋಡಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಎಲ್ಲರನ್ನೂ ಕೂಡ ತುಂಬಾನೇ ಎನ್ಕರೇಜ್ ಮಾಡುವ ಒಂದು ಕಾರ್ಯಕ್ರಮ ಅದಾಗಿರುತ್ತೆ. Sudeep ಅವರ ಒಂದು ಸಾರಥ್ಯದಲ್ಲಿ 11ಕ್ಕೆ ಮುಕ್ತಾಯ ಅಂತ ಹೇಳ್ತಿದ್ರು, ಬಟ್ Sudeep ಅವರು 12ಕ್ಕೂ ಕೂಡ ನಾನೇ ನಡೆಸಿಕೊಡ್ತೇನೆ, ಮತ್ತೊಮ್ಮೆ ಪ್ರೆಸ್ ಮೀಟನ್ನು ಮಾಡಿ ಕನ್ಫರ್ಮ್ ಮಾಡ್ತಾರೆ. ಅದೇ ರೀತಿ ಲಾಂಚ್ ಆಗ್ತದೆ 28ನೇ ತಾರೀಕು ಬಿಗ್ ಬಾಸ್ ಕಾರ್ಯಕ್ರಮ. ಬಹಳ ಜನರು ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತಾರೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅಚ್ಚುಮೆಚ್ಚಿನ ಒಂದು.